ನೀವಿನ್ನೂ Degula Darshana Karnataka channel subscribe ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಮ್ಮ ಎಲ್ಲ ಲೇಟೆಸ್ಟ್ ವೀಡಿಯೋಗಳನ್ನ ನೀವು ನೋಡ್ಬೋದು.
ನಿಮ್ಮ ಉಗುರು ಯಾವ ರೀತಿ ಎಂದು ತಿಳಿದು ನಿಮ್ಮ ಸಂಪೂರ್ಣ ವ್ಯಕ್ತಿತ್ವವನ್ನು ನಾವು ತಿಳಿಸಿಕೊಡ್ತೇವೆ. ನಮ್ಮ ಜೀವನದಲ್ಲಿ ಹಸ್ತಲಕ್ಷಣ, ಜಾತಕ ಲಕ್ಷಣ ಯಾವುದೊಂದು ನಮ್ಮದಲ್ಲ, ಎಲ್ಲವೂ ದೈವದತ್ತವಾಗಿರುತ್ತದೆ. ಅವುಗಳ ಅಧ್ಯಯನಕ್ಕೆ ಜ್ಯೋತಿಷ್ಯ ಶಾಸ್ತ್ರವೇ ಮಾಪನ. ಜೀವನದಲ್ಲಿ ಬಂದೊದಗುವ ಯಾವುದೇ ಸಮಸ್ಯೆಗೆ ನಖಶಿಖಾಂತ ಉರಿಯುವ ಬದಲು ನಿಮ್ಮ ನಖ ಅಂದರೆ ಉಗುರುಗಳನ್ನು ಒಮ್ಮೆ ನೋಡಿಕೊಳ್ಳಿ, ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳಿ. ಉಗುರುಗಳಲ್ಲಿ 4 ವಿಧಗಳಿರುತ್ತೆ. ಅವೆಂದರೆ ಅಗಲ, ವೃತ್ತಾಕಾರ, ಉದ್ದ ಹಾಗೂ ಚೌಕಾಕಾರ. ಒಂದೊಂದು ಆಕಾರವು ಜಾತಕನ ರಾಶಿಯನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಕೈನಲ್ಲಿ ಅಗಲವಾದ ಉಗುರು ಏನಾದ್ರು ಇದ್ದರೆ ಇದು ಮೇಷ, ಸಿಂಹ ಹಾಗೂ ಧನಸ್ಸು ರಾಶಿಯ ಸಂಕೇತ ಆಗಿರುತ್ತೆ. ಇವರು ಶೀಘ್ರ ಮುಂಗೋಪಿಗಳು, ಅತಿ ಹೆಚ್ಚು ಕೋಪದಲ್ಲೇ ದಿನವನ್ನು ಕಳೀತಾರೆ. ಆದರೆ ನೇರ ನಿಷ್ಠೂರ ಸ್ವಭಾವದವರು. ಬೇರೆಯವರ ಮುಂದೆ ತಮ್ಮ ಆಲೋಚನೆಗಳನ್ನ ಸ್ಪಷ್ಟವಾಗಿ ಹೇಳುವ ಸ್ವಭಾವವನ್ನು ಈ ರಾಶಿಯವರು ಹೊಂದಿರ್ತಾರೆ. ಇವರ ಎಡಮೆದುಳು ತುಂಬ ಬೆಳವಣಿಗೆಯನ್ನು ಹೊಂದಿರುತ್ತೆ. ಹೆಚ್ಚಿನ ಶುಷ್ಕತೆಯನ್ನು ಹೊಂದಿರ್ತಾರೆ ಈ ಉಗುರು ಇರುವಂಥವರು. ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಇವರು ಹೊಂದಿರ್ತಾರೆ. ಇನ್ನು ವೃತ್ತಾಕಾರದ ಉಗುರು ಇದ್ದವರ ಸ್ವಭಾವ ಹೇಗಿರುತ್ತೆ ಅಂದರೆ ಕಟಕ, ವೃಶ್ಚಿಕ ಹಾಗೂ ಮೀನರಾಶಿಯ ಸಂಕೇತ ಈ ವೃತ್ತಾಕಾರದ ಉಗುರು ಇಟ್ಟಿರೋರಾಗಿರ್ತಾರೆ. ಇವರದು ಶಾಂತ ಸ್ವಭಾವ, ಏಕಾಂತ ಪ್ರಿಯರು, ಯಾವಾಗಲೂ ಒಂಟಿಯಾಗಿರಬೇಕು, ಶಾಂತತೆಯಿಂದ ದಿನಾನ ಕಳಿಬೇಕು ಅಂತ ಅಂದ್ಕೊಳ್ತಾರೆ. ಅತ್ಯುತ್ತಮ ನ್ಯಾಯ ನಿರ್ಣಯಕಾರರೆಂದು ಹೇಳಬಹುದು. ರಂಜನೀಯ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಪ್ರಶಂಸೆಗೆ ಅರ್ಹವಾದುದು. ಧಾರ್ಮಿಕ ವಿಚಾರಗಳಲ್ಲಿ, ಸಂಪ್ರದಾಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ಮಂತ್ರ, ತಂತ್ರ, ಜ್ಯೋತಿಷ್ಯದಲ್ಲಿ ಅತಿ ಹೆಚ್ಚು ಜ್ಞಾನವನ್ನು ವೃತ್ತಾಕಾರದ ಉಗುರು ಇರುವವರು ಸಂಪಾದಿಸುತ್ತಾರೆ. ಇನ್ನು ಉದ್ದವಾದ ಉಗುರು ವೃಷಭ, ಕನ್ಯಾ ಹಾಗೂ ಮಕರ ರಾಶಿಯ ಸಂಕೇತ ಈ ಉದ್ದವಾದ ಉಗುರು. ಇವರು ಸೌಮ್ಯ ಸ್ವಭಾವದವರಾಗಿರ್ತಾರೆ, ರಸಿಕ ಮನೋಭಾವದವರಾಗಿರ್ತಾರೆ. ಇವರ ಬಲ ಮೆದುಳು ತುಂಬ ಅಭಿವೃದ್ಧಿಗಳನ್ನ ಹೊಂದಿರುತ್ತೆ. ಕಲ್ಪನಾ ಶಕ್ತಿಯ ಅಮೋಘವಾಗಿರುತ್ತದೆ. ಸುತ್ತಣ ಸಂಗತಿಗಳಿಗೆ ಸಹಜವಾಗಿಯೇ ಅತಿ ಬೇಗನೆ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ. ಸರ್ಕಾರಿ ಕೆಲಸದಲ್ಲಿ ಅತಿ ಹೆಚ್ಚು ಒಲುಮೆಯನ್ನು ನೀಡುತ್ತಾರೆ. ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿರ್ತಾರೆ. ಅಧಿಕ ಸ್ನೇಹಿತರನ್ನ ಈ ಉದ್ದವಾದ ಉಗುರು ಇರುವಂಥವರು ಹೊಂದಿರ್ತಾರೆ. ಇನ್ನು ಕೊನೆಯದಾಗಿ ಚೌಕಾಕಾರದ ಉಗುರು. ಚೌಕಾಕಾರದ ಉಗುರು ಇರುವಂಥವರು ಮಿಥುನ, ತುಲಾ ಹಾಗೂ ಕುಂಭರಾಶಿಯ ಸಂಕೇತವಾಗಿರುತ್ತೆ. ಗಂಭೀರ ಹಾಗೂ ಕಠಿಣ ನಿಲುವಿನ ಸ್ವಭಾವದವರಾಗಿರ್ತಾರೆ. ಅಷ್ಟೇ ಈ ಚೌಕಾಕಾರದ ಉಗುರು ಇರುವಂಥ ವ್ಯಕ್ತಿಗಳು ಧೈರ್ಯಶಾಲಿಗಳಾಗಿರ್ತಾರೆ, ಗಾಂಭೀರ್ಯವಂತರಾಗಿರ್ತಾರೆ. ಸ್ವಂತ ಉದ್ಯೋಗದಲ್ಲಿ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಲೆಕ್ಕಪತ್ರ ವ್ಯವಹಾರಗಳಲ್ಲಿ ಅತಿ ಹೆಚ್ಚು ಬುದ್ಧಿಯನ್ನು ಉಪಯೋಗಿಸ್ತಾರೆ. ಯಾವುದೇ ಕಾರಣಕ್ಕೂ ಮತ್ತೊಬ್ಬರೊಡನೆ ಸೇರಿ ವ್ಯವಹಾರಗಳನ್ನು ಮಾಡಿ ನಷ್ಟ ಮಾಡಿಕೊಳ್ಳುವುದಿಲ್ಲ. ಏನೇ ಮಾಡಿದರೂ ತಮ್ಮ ಸ್ವಂತ ಬುದ್ಧಿಯಿಂದಲೇ ಮಾಡುತ್ತಾರೆ. ಹೀಗೆ ನಮ್ಮ ಉಗುರು ಹೇಗಿರುತ್ತದೆ ಎಂದು ತಿಳಿದುಕೊಂಡು ನಮ್ಮ ವ್ಯಕ್ತಿತ್ವ ಹೇಗೆಂದು ತಿಳಿದುಕೊಳ್ಳಬಹುದು. ಈ ವಿಶೇಷವಾದ ಉಗುರಿನ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ Degula Darshana Karnataka channel subscribe ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.